ಮಲ ಮನೇಲಿರೋರ್ನೆಲ್ಲ ಊಟ ಕರೆದಿತ್ತಾನೆ? ನವೀನ ಬಂದ್ನಾ?
ನವೀನಣ್ಣ ಈಗಲೇ ಬದಕಿಲ್ವಂತೆ, ಪದ್ಧತಿಯ ಊಟ ಮಾಡ್ಕೊಂಡು ಮನೆಕೊಂಡು ನೀನು ಅಂತ ಅಂದಂತೆ.
ಅಲ್ಲ, ನವೀನ ಊಟ ಮಾಡ್ಕೊಂಡಿರಾಯ್ತಿಲ್ವಾ?
ಯಾಕಂತ ಬಂದದಂತೆ ಕಣ್ಕಂಡ, ಈಗ ಬದುಕಿಲ್ವಂತೆ.
ರೀ, ಸಾರ ಚೆನ್ನಾಗಿ ಮಾಡಿದ್ದಾನೆ.
ತುಪ್ಪದ ಮಾದಿವ್ನಿ, ಓತಿ ಚೆನ್ನಾಗಿ ಮಾಡಿಲ್ಲ ತಿಕ್ಕವ. ತುಪ್ಪದ ಮಾಡಿದ್ರೆ ದಮ ದಮ ಅಂತ ಅದೇ.
ನಿನ್ ಗಮ ಗಮ ಅನ್ನೋದನ್ನ ನೋಡಿ ಸಾಕಾಗಿಲ್ಲ ಕತೆ. ಊರಲ್ಲಿ ಗಮ ಗಮ ಅಂತ ಅಂದ್ಬಿಟ್ಟು ಸಾರಿಗೆ ಉಪ್ಪಾಗಿರ್ತಿಲ್ಲ ನೀನು. ಹೋಗಿ ಟೇಸ್ಟ್ ಮಾಡಬೇಕು ತಾನೆ.
ನಾನೆಲ್ಲ ಮಾಡಿದದು ತಿಕ್ಕವ, ಚೆನ್ನಾಗಿ ಮಾಡಿರ್ತದೆ ಕತೆ. ತುಮ್ನಿದಪ್ಪ ನೀನು, ಹಿಂಗ ಆಡ್ಬೇಡ. ಎಂತುಗಳು ನದಿ ಮಾಡುವಾಗ ತುಮ್ನಿದ್ಬೇಕು ಗಂಟುಗಳು.
ಬಂತಿ ಅಲ್ವಾ ನೀನು? ಅದಕ್ಕೆ ರೀ, ಅತ್ತೆನುವೆ ನಂದಿನಿನೂ ಕರ್ತ.
ಅದೇ ನಾನು ಊಟ ಮಕ್ಕಳಿ ಬನ್ನಿ, ಪತ್ತು ನೀವೇ ಊಟ ಮಾಡ್ಕೋಬೇಕು ಬನ್ನಿ ಅಂತ ತರ್ದೆ. ತಗ್ದಿಕ್ಕೆ ಆ ಮುನ್ಗುವೆ ಊಟ ಇತ್ತತ್ಲೆ ಬ್ಯಾಡ್ವಂತೆ. ನಂದಿನಿಗೆ ತಲೆನೋವು ಬಂದ್ಬಿಟ್ಟು ಪಾಕೊಂಡಿದ್ದಲ್ಲಂತೆ. ಅಕ್ಕೆ ಏನು ಬ್ಯಾಡ, ಪತ್ತು ಪಾರ್ವತಿಗೆ ಇಕ್ಕೋದಿ ಅಂತ ಹೇಳೋದೆ. ಅಕ್ಕೆ ಪತ್ತು ಪಾರ್ವತಿಗೆ ಕೊಡ್ತೀನಿ.
ಹ್ಞೂ, ನಂದಿನಿಯವ್ರು ಕರಿ. ಅದು ಹೆಂಗೆ ಅವ್ರ ಮನೇಲಿ ಬಿಟ್ಟು ನಾವು ಊಟ ಮಾಡೋದು?
ನಾನು ತರ್ದೆ ತನ್ನಪ್ಪ. ತರ್ದಿಕ್ಕೆ ಈಗಲೇ ಊಟ ಬೇಡ, ನೀ ಪತ್ತು ಊಟ ಮಕ್ಕಳಿ, ಮನೆ ಜನ ಎಲ್ಲ ಪತ್ತು ಪತ್ತು ಪಾರ್ವತಿಗೆ ಇಕ್ಕೋದಿ, ಎಲ್ಲರೂ ಊಟ ಮಾಡಿ ಆಮೇಲೆ ನಾನು ಊಟ ಮಾಡ್ತೀನಿ ಅಂತಿದ್ರು. ಗಂಡ ಗಂಡ ಮತ್ತೆ ಪಾರ್ವತಿ ಕಂದ್ರೆ ನಂದಿನಿ ಒತ್ತಿ ತಪ್ಪದಕ್ಕಿಲ್ಲ. ಪತ್ತು ಅವಳಿಗೆ ಊಟ ಕೊಡು ಅನ್ನೋದು, ಹಾಲು ಕಾಯ್ತಿದ್ರು ಅತ್ತೆ ಪತ್ತು ಅವಳಿಗೆ ಕೊಡು ಅನ್ನೋದು, ಆಮೇಲೆ ಏನ್ ಮಾಡಿದ್ರು ಅತ್ತೆಯ ಪತ್ತು ಅವಳು ಕೊಡು, ಆಮೇಲೆ ನೀನ್ ತಿನ್ನು ಅನ್ನೋದು. ಎತ್ತ ಅತ್ತೆ ಪತ್ತದೆ ಅಲ್ವಾ? ನಿಮ್ಮವನು ಅದೇ ಮೂದೇವಿ. ನನ್ಕ ಊಟ ಮಾಡ್ಬಿಟ್ಟು ತಕೊಂಬ ಕೈ ತಪ್ಪ ಬರ್ತದೆ ನಿಮ್ಮವ್ವ ಮೂದೇವಿ.
ಅಂದ್ರೆ ಹಲ್ ಮೂರ್ದಾಕ್ಬಿಡ್ತೀನಿ ಅಲ್ಲ. ಓಹ್, ಮೂದೇವಿ ಐತೆ ಮೂದೇವಿ.
ನಾನು ಅತ್ತೆ ಮೂದೇವಿ ನಂಗೆ ಹಂಗೆ ಮಾಡೋದು ತುಮ್ನಿದ್ದು. ನಿಂಗೇನ್ ಗೊತ್ತು? ನಂಗೆ ಕತ್ತ ನಂಗೆ ಗೊತ್ತು. ಗಂಡ ಮತ್ತೆ ತಿಕ್ಕವ ಎತ್ತು ಒಳ್ಳೇದು ಗೊತ್ತಾ? ಆಮೇಲೆ ದಯ್ಯ ಅವಳಲ್ಲ, ಒತಿ ಒಳ್ಳೆಯವಳಲ್ಲ, ದಯ್ಯನೂ ಒಳ್ಳೆಯವಳು, ತಿಕ್ಕವನು ಒಳ್ಳೆಯವಳು.
ಯಾವ್ದಯ್ಯ?
ತಿಕ್ಕವನ ಮಗಳು.
ಬಾಯಿ ಇಟ್ಟಾಕ ಯಾರು ಕೇಳಿಸ್ಕೊಂಡು ಹುಗ್ಗಿದ್ದವ್ರು ಕ್ಯಾಕುಸಿ ದಯ್ಯ ಅಂತ ದಯ್ಯ ಜಯ ಕಲ್ಲೇ ದಯ್ಯ ಅಂತ ದಯ್ಯ. ಯಾವ ಕಾಲ ಬುದ್ಧಿ ಕಲ್ತ್ಕೊಂಡಿಯೋ ಅಯ್ಯಪ್ಪ ನೀನು. ಎಲ್ಲಾರ ಕರ್ಕೊಂಡು ಹೋಗ್ಬಿಟ್ರಿ. ಏನಪ್ಪ ಕನ್ಫ್ಯೂಸ್ ಆಗ್ಬಿಟ್ರು, ಹುಚ್ಚು ಕೊಡ್ದಂಗೆ ಹೊಡ್ಸ್ ಕಳ್ಸ್ಬಿಟ್ಟರು. ಎಂತ ದಯ್ಯ ಜಯ ಜಯನು?
ದಯ್ಯ ದಯ್ಯ.
ಜಯಗೆ ಅನ್ನೋದಕ್ಕೆ ಸುಮ್ಮನೆ ಹೋಗಿ ಬನ್ನಿ ಅಂದ್ಬಿಡು.
ಅವಾಗಿಲ್ಲ ಬುದಪ್ಪ, ಅವಾಗಿಲ್ಲ. ನೀನು ಹತ್ತಿದಿ.
ಇಲ್ಲ ಊರ್ಗಿರ್ಗೆ ಹೋಗೋ ಮನ್ಸು ಮಾಡಿದೀಯೋ ಇಲ್ಲ ಉಣ್ಕೊಂಡು ಉಣ್ಕೊಂಡು ಇಲ್ಲೇ ಕುತ್ಕೊಳ್ಳೋದು ಅನ್ಕೊಂಡಿದೀಯಾ?
ಇದು ಏನಾರ ಹೇಳ್ಬೇಕು ಅಂತಿತ್ತು ನಿನ್ಗೆ ಗಂಡ ಎಲ್ಲನ.
ಅದೇನು ಹೇಳು.
ಇಲ್ಲೇ ಚೆನ್ನಾಗದಲ್ವ? ನಮ್ಮ ಊರಿಗಿಂತ ಇಲ್ಲೇ ಚಂದ. ಯಾರು ಬೈಯಕ್ಕಿಲ್ಲ, ಏನಿಲ್ಲ. ಅಗ್ಗೆ ಮಕ್ಕ ನುಂಕ ನುಂಕದಿರ್ಬೋದು.
ಮಾನ ಬರೀದಿದ್ದ ಮಾನ ಬರೀದಿ ನಡಿಕ್ ರೆಡಿ ಆಗದ ಮುದ್ದು ನಡಿ. ಅವ್ವ ಫೋನ್ ಮಾಡಿದ ಕತೆ.
ತೋಗಿ ಬುದಪ್ಪ, ಹೋಗದ.
ಮತ್ತೆ ಎಲ್ಲಾನು ಕರಿ, ನನಗೂ ಯಾಕಂದ್ರೆ ಹೊಟ್ಟೆ ಸಿಗ್ತದೆ. ಊಟ ಕೊಡುವೆ.
ಪತ್ತು ಪಾದತಿಗೆ ಕೊಟ್ಬುದದ ಅಂತ.
ಭಾರತಿಗೆ ಎಲ್ಲಾನು ಕುಣಿಸ್ಬಿಟ್ಟು ಈ ಕೊಡದ ಬಾ.
ಅದೇ ಮತ್ತೆ ತಂದಿ ನಾನೊಂದು ಏಟ್ ಮಾಡ್ಬಿಡ್ತೀನಿ ತಾಳು. ಅಣ್ಣ, ಚೆನ್ನಾಗಿದೀಯಾ ಅಣ್ಣ?
ಅಲ್ಲವ್ರೆ, ಯಾವಾಗ ಬಂದ್ರಿ?
ನಾವು ಬಂದು ಒತ್ತು ದಿನ ಆಗ್ಲಿಲ್ಲ ಕಣಣ್ಣ. ನಾವು ಆಗ್ಲೇ ಬಂದು ಪದ್ಧತಿಗೆ ಹತ್ತಿ ಅನ್ಬಿಟ್ಟು ಬಂದು.
ಹೌದಾ, ಚೆನ್ನಾಗಿದ್ದೀರಾ?
ಚೆನ್ನಾಗಿವ್ನಿ, ಬನ್ನಿ. ನನ್ನ ಗಂಡನೂ ಅವ್ನೆ, ಬನ್ನಿ ಮಾತಾಡಿ.
ಕುಳ್ಳನವರು ಬಂದಿದ್ದಾರಾ? ಒಂದು ಫೋನ್ ಮಾಡ್ಬೇಕಲ್ವಾ ನೀವು?
ಏ, ಕರಿ ಬನ್ನಿ.
ಸೂರಿ, ಚೆನ್ನಾಗಿದ್ದೀ ಸೂರಿ? ಚೆನ್ನಾಗಿವ್ನಿ ಅಣ್ಣ. ಏನೊಂದು ಫೋನು ಇಲ್ಲ, ಏನೂ ಇಲ್ವಲ್ಲ ನೀವು? ಏ ಅಣ್ಣ, ಅದೇ ಕಣಣ್ಣ, ಪಾರ್ವತಿಯ ನೋಡ್ಕೊಂಡು ಹೋಗೋದು ಅಂದ್ಬಿಟ್ಟು ಬಂದಿದ್ದೋ. ಏನು ಮಾಡಿದ್ರು ಇವ್ರು ಕಳಿಸ್ತೇ ಹೋದ್ರು, ಇರಿ ಇರಿ ಅಂದ್ಬಿಟ್ಟು ಅದಕ್ಕೆ ಹೆಂಗೆ ಉಳ್ಕೊಂಡ ಕಣಣ್ಣ. ಒಳ್ಳೇದು, ನನಗೊಂದು ಮಾತು ಹೇಳಿದ್ದೀರಾ ನೀವು. ಹಾಂ, ಇಲ್ಲೇ ನಮ್ಮ ಮನೆಗೆ ಹತ್ರ ಆಗದೆ ಕರ್ಕೊಂಡ್ಬಿಡ್ತಾನೆ ಅಂದ್ಬಿಟ್ಟು ಹೇಳಿಲ್ಲ ಅಲ್ವಾ? ಇಲ್ಲ ಅಣ್ಣ, ಓಡಾಡ್ಬೇಕಾಗಿತ್ತು. ಏನ್ಗೂ ಆಗರ್ಕೊಂಡು ಇಸ್ಕೊಂಡವ್ರೆ. ಪರವಾಗಿಲ್ಲ ಬಿಡಿ, ಹೆಂಗೋ ನಿಮ್ಮ ದರ್ಶನ ಆಯ್ತಲ್ಲ, ಒಂಥರ ಅದೇ ಒಂಥರ ಖುಷಿ ಆಯ್ತು ನನಗೆ. ಯಾಕೆ ಹಂಗಂದಿರಿ? ಬೇಗ ಹೊರಟು ಬನ್ನಿ, ಮನೆಗೆ ಹೋಗೋಣ. ರೀ ಬನ್ನಿ, ಕೂತ್ಕೊಳ್ಳಿ. ನಾವು ಚಿಕನ್ ಸಾರು ಮಾಡೀವಿ, ಬಿಸಿ ಬಿಸಿ ಚಿಕನ್ ಸಾರು ಊಟ ಮಾಡ್ದೆ ಬನ್ನಿ. ಯಾರು ಕಾಣಿಸ್ತಾನೆ ಇಲ್ಲ. ಅಮ್ಮ ನಂದಿನಿ ಅವ್ರು ಯಾರು ಇಲ್ವಾ? ನವೀನ ಅವ್ರು ಯಾರು ಇಲ್ಲ? ನವೀನ ಅದೇ ಕೆಲ್ಸಕ್ಕೆ ಹೋಗೋನೆ. ಅದೇ ನಂದಿನಿಗೆ ಏನೋ ತಲೆನೋವು ಅಂತ.
ಉಂಕನಣ್ಣ, ನಂದಿನಿಗೆ ತಲೆನೋವು, ಅಕ್ಕೆ ಮಂಗುತ್ತದೆ. ಹೇಳ್ಬಿಡ್ತೀನಿ ತಾಳು.
ಬಿಡಿ ಬಿಡಿ, ಡಿಸ್ಟರ್ಬ್ ಮಾಡಬೇಡಿ, ಮಲ್ಕೊಳ್ಳಿ. ಅವರು ತಲೆನೋವಿದ್ರೆ ಪಾಪ ಅವ್ರಿಗೆ ಟೈರ್ಡ್ ಆಗುತ್ತೆ, ಮಲ್ಕೊಳ್ಳಿ.
ಸರಿ ಸರಿ, ತುಮ್ನಿದೆ ಕದಿತೀನಿ.
ಬೇಡಿ, ಡಿಸ್ಟರ್ಬ್ ಮಾಡಬೇಡಿ, ಮಲ್ಕೊಳ್ಳಿ.
ತುಮ್ನಿದೆ ನೀವು. ನದಿನಿ, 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 ಅದೇ ನಿದ್ದೆ ಬಂದು ಮಂಗ್ಬುತ್ತದೆ. ನಂದಿನಿ ಎದ್ದಲ್ಲಿಲ್ಲ ಆಗ್ಲಾಕಿತ್ತು ರೂಮಲ್ಲಿ.
ಪರವಾಗಿಲ್ಲ ಬಿಡಿ, ಬನ್ನಿ, ಊಟ ಮಾಡಿ ಬನ್ನಿ. ಇವರಿಬ್ಬರು ಜೋಡಿ ನೋಡ್ತಾ ಇದ್ರೆ ಒಂಥರ ತುಂಬ ಖುಷಿಯಾಗುತ್ತೆ ನನಗಂತೂ. ಯಾವಾಗಲೂ ನಮ್ಮ ಜೀವನದಲ್ಲೂ ಹಿಂಗೆ ಇರಬೇಕಲ್ಲ ಅಂತ ಅನಿಸ್ತದೆ. ಏನು ಮಾಡೋದು, ಹೇಗೆ ತಂದಿದೆ ಹೇಗೆ ಜೋಗಿ ತಂದಿದೆ ಜೋಗಿಗೆ. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಮ್ಮ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಅಲ್ಲ, ಎಲ್ಲ ಮನುಷ್ಯರುಗಳೆಲ್ಲಾದ್ರೂ ಜಗಳ ಆಡ್ತಾನೆ ಇರ್ತಾರೆ, ನೀವಿಬ್ಬರು ಏನು ಜಗಳ ಆಡೋದಿಲ್ವಾ? ಅಯ್ಯೋ ಸೂರಿ, ಇಷ್ಟೊತ್ತು ಕಂಟ್ಲು ಕಚ್ಚಾಡ್ತಾ ಇದ್ದೋ, ಈಗೆಲ್ಲ ನಿಲ್ಸಿ ಸುಮ್ಕಿರು.
ಸುಮ್ಮನೆ ನಾವು ಜಗಳ ಆಡ್ತಾ ಇರ್ತೀವಿ ಕಣಣ್ಣ, ಆಗಾಗ ಸುಮ್ಮನೆ ಜಗಳ ಆಡ್ತೀವಿ ನಾವು, ಓದಿ ಜಗಳ ಆಡಕ್ಕಿಲ್ಲ. ಒಂದೊಂದ್ಸಲಿ ನಂಗೆ ಕೋಪ ಬಂದ್ಬಿಟ್ರೆ ಕೆನ್ನೆನೆ ಕಿತ್ತಾಕ್ಬಿಡ್ತೀನಿ ನಾನು, ಓದಿ ಕೆನ್ನೆ ಕಿತ್ತಾಕಿಲ್ಲ ನಾನು.
ನಿಜವಾಗ್ಲೂ ನೀವು ನಿಮ್ಮ ಮುದ್ದು ಮುದ್ದು ಮಾತು ಕೇಳ್ತಾ ಇದ್ರೆ ಎಷ್ಟು ನೋವಿದ್ರು ಮನಸ್ಸಲ್ಲಿ ಬೇಗ ಬೇಗ ಕರ್ಗೋಗ್ಬಿಡುತ್ತೆ ಹಂಗೆ. ಹೌದು, ಐಸ್ ಥರ ಕರ್ಗೋಗ್ಬಿಡ್ತದೆ. ಪಾರ್ವತಿಯಲ್ಲಿ
ಅದಕ್ಕೆ ಆ ಕೈ ಕಾಲು ಮಕ್ಕ ತಕ್ಕೋತೀನಿ ಅಂದ್ಬಿಟ್ಟು ಕೈ ಕಾಲು ಮಕ್ಕ ತಕ್ಕೋತಾವಳೆ.
ಕಾಣಿಸ್ತಾನೆ ಇಲ್ಲ.
ಈಗ ಅವರೆಲ್ಲ ಉಂಟೆ, ಅದೆಲ್ಲರೂ ಕಲ್ತ ಮತ್ತಾವ್ದೆ.
ಸರಿ ಸರಿ ಸರಿ, ನೀವು ಎಲ್ಲರ ಬಗ್ಗೆನೂ ವಿಚಾರಿಸ್ತೀರ ಸೂರಿ. ನನಗೆ ಅದೇ ಒಂದು ಗುಣ, ನಿನ್ನ ಗುಣಕ್ಕೆ ಮೆಚ್ಚಬೇಕಾದ್ಯಾ. ಎಲ್ಲಾರು ಅಬ್ಸರ್ವ್ ಮಾಡ್ತೀಯಲ್ಲ ನೋಡು ನೀನು. ಏನು ಮಾಡೋದು, ನಾನು ಒಬ್ಬನೇ ಹುಟ್ಟಿರೋದು, ನಮ್ಮ ಮನೇಲಿ ಯಾರೂ ಇಲ್ಲ ನನಗೆ. ಹಾಗಾಗಿ ಜನಗಳೆಲ್ಲ ಕಂಡ್ರೆ ಮನೇಲಿ ತುಂಬ್ದಂಗಿದ್ರೆ ತುಂಬ ಇಷ್ಟ. ನಾನು ಒಂದ್ಸಲ ಯೋಚನೆ ಮಾಡ್ತಾ ಇರ್ತೀನಿ, ನನಗೆ ಯಾರೋ ತಮ್ಮ ಆಗಿರ್ಬೋದಿತ್ತು, ಇಲ್ಲ ತಂಗಿ ಇರಬೇಕಿತ್ತು, ತುಂಬ ಚೆನ್ನಾಗಿರೋದು ನನ್ನ ಲೈಫು ಅಂತ ಅನ್ಕೋತೀನಿ. ನಾನು ಒಂಟಿತನದಲ್ಲೇ ಬೆಳೆದ್ಬಿಟ್ಟಿದ್ದೇನಲ್ಲ, ಏನು ಮಾಡೋದು ಸೂರ್ಯ ಅವರೇ? ಸೂರ್ಯ, ಯಾಕೆ ಒಂಟಿತನವಾಗಿ ಬೆಳೆದೀನಿ ಅಂತ ನಾವೆಲ್ಲ ಇಲ್ವಾ ನಿನಗೆ? ನಾವೆಲ್ಲ ಇಲ್ವಾ ಹೇಳು?
ಅಣ್ಣ ಚೆನ್ನಾಗಿದ್ದೀರಣ್ಣ? ಏನಣ್ಣ ಹೇಳಿಲ್ಲ ಕೇಳಿಲ್ಲ, ಒಂದು ಫೋನ್ ಇಲ್ಲ ಏನಿಲ್ಲ, ದಿಢೀರಂತ.
ಓ, ನಾನು ಬಂದಿದ್ದೆ ಒಂದು ಆಶ್ಚರ್ಯ. ಏನೋ ಒಂದು ಕೆಲಸ ಇತ್ತು ಇಂಪಾರ್ಟೆಂಟಾಗಿ, ಏನೋ ಜ್ಞಾನ ಆಯಿತು, ಹೋಗ್ಬೇಕಲ್ಲ, ತುಂಬ ದಿನ ಆಯಿತು ಎಲ್ಲರೂ ನೋಡಿ ಅಂತ ಬಂದುಬಿಟ್ಟೆ.
ಕೆಲಸ ಕತೆ ಬಿಡೋಣ. ಚಿಕನ್ ಸಾರು ಮಾಡವ್ರೆ, ಬಿಸಿ ಬಿಸಿ ಹಾಕ್ಸ್ಕೊಂಡು ಊಟ ಮಾಡೋಣ. ನಂದಿನಿ ಕರಿತೀನಿ, ನಂದಿನಿ ನೀ ಬಂದಿರೋದು ಗೊತ್ತಾಗ್ಬಿಟ್ರೆ ಖುಷಿ ಖುಷಿ ಪಡಕಿಲ್ಲ.
ಕೇಳ್ಸಕ್ಕೆ ಹೋಗ್ಬೇಡಿ ಅವ್ರನ್ನ. ಅವರು ನಿದ್ದೆ ಟೈಮಲ್ಲಿ ಎದ್ಬಿಟ್ರೆ ಅವ್ರಿಗೆ ತುಂಬ ತಲೆನೋವು ಬರುತ್ತೆ, ಅವಾಗ ಅವಾಗ ಬರ್ತಾ ಇರುತ್ತೆ. ಆವಾಗ ತಲೆನೋವು ಬಂದಾಗ ನಾನಂತೂ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ, ಅವ್ರಿಗೆ ಅವರೇ ಹೇಳಬೇಕು.
ಎಷ್ಟು ಇಷ್ಟಪಡ್ತದೆ ನಮ್ಮ ಸೂರ್ಯಣ್ಣ.
ಭಾರಿ ಒಳ್ಳೆ ಮನುಷ್ಯ.
ಆಮೇಲೆ ಮಾತಾಡ್ದೀವಿ, ಬನ್ನಿ ಪತ್ತು ಪತ್ತು ಬನ್ನಿ, ದಮ ದಮ ಚಿಕನ್ ತಿನ್ನದ.
ಹೋಗು, ಚಿಕನ್ ತಿನ್ನೋದು ಚಿಕನ್ ತಿನ್ನೋದು ಅಂತಿದೆಯಲ್ಲ, ಹೋಗ ಹಾಕಬಾ ಹೋಗು.
ಏ ಬನ್ನಿ ಹಾಕ ಬರದ. ಪತ್ತು ನೀನ್ ತಿನ್ನು ನದಿ, ನೀನ್ ಬಿಟ್ ಬಿಟ್ಟು ತಿನ್ಕೋಬಹುದು ನದಿಯಪ್ಪ, ನೀನು ಪತ್ತು ಪತ್ತು ಕಾಲ್ದೊಂದು ಕೈದೊಂದು ಆಗ್ಬಿಡ್ತದೆ ನದಿ, ನೀನ್ ತಿನ್ಕೋಬಹುದು. ಏ ಕೊಡಿ ಅವ್ರಿಗೆ ಫಸ್ಟ್ ಗಂಡಸುಗಳು ಊಟ ಮಾಡಿ, ನಾವು ಆಮೇಲೆ ಕೂತ್ಕೊಂಡು ಊಟ ಮಾಡಕ್ಕೆ. ಇಲ್ಲ ಕಣಪ್ಪ, ನೀನ್ ಪತ್ತು ಊಟ ಮಾಡ್ಬೇಕು, ಬತೂದಿ ಅಲ್ವಾ ನೀನು, ಬತ್ ನೀನು ಊಟ ಮಾಡು, ಆಮೇಲೆ ನಾವಿಬ್ರು ಊಟ ಮಾಡಕ್ಕಾಯ್ತದೆ, ಎಲ್ಲಾರು ಊಟ ಮಾಡಕ್ಕಾಯ್ತದೆ. ಏ ಬ್ಯಾಡಿ ಕೊಡಿ, ಅಣ್ಣ ಬಂದಿಲ್ವಾ ಅಂತ ಬುದಪ್ಪ. ನೋಡಿ ನಿಮ್ ತಂಗಿ ನೀವೆಲ್ಲ ಊಟ ಮಾಡಿದ ಮೇಲೆ ಅಂತ ಊಟ ಮಾಡೋದು, ಈಗ ಊಟ ಮಾಡಕ್ಕಿಲ್ವಂತೆ.
ಈಗೇನು ಎಲ್ಲ ಕುತ್ಕೊಂಡು ಊಟ ಮಾಡೋಕ್ಕಾಗ್ತದೆ.
ಹ್ಞೂ ತಡಿ ತಡಿ.
ಸೂರಿ, ಇನ್ನೇನು ಸಮಾಚಾರ ಸೂರಿ? ಅಣ್ಣ ನೀವೇ ಹೇಳ್ಬೇಕು ಅಣ್ಣ ಎಲ್ಲನೂ. ನಾನು ಏನು ಮಾಡಿದೆ ಗೊತ್ತಣ್ಣ, ನೀವು ಯಾರು ಬಂದಿರೋದು ಗೊತ್ತಿಲ್ಲ, ಅದಕ್ಕೋಸ್ಕರ ನಂದಿನಿಗೆ ಅವ್ರಿಗೆಲ್ಲ ಅಂತ ಪಾರ್ಸಲ್ ತಗೊಂಡು ಬಂದಿದ್ದೆ ಅಣ್ಣ. ನಾನು ಇವಾಗ ಆರ್ಡ್ರ್ ಮಾಡ್ಬಿಡ್ತೀನಿ ನಿಮ್ಗೆಲ್ಲ ಸೇರಿ. ಇಲ್ಲಿರೋದನ್ನ ಆರೋಗ್ಬಿಡುತ್ತೆ ಅಣ್ಣ. ಊಟ ಮಾಡ್ಕೊಳ್ಳಿ ಅಣ್ಣ, ಚಿಕನ್ ಎಲ್ಲ ತುಂಬ ಚೆನ್ನಾಗಿದೆ. ನಂದಿನಿ ಅವ್ರಿಗೂ ಅವ್ರ ಅಮ್ಮನಿಗೂ ನಾನು ಆರ್ಡ್ರ್ ಮಾಡಿದ್ದೀನಿ ಇವಾಗಲೇ. ಇದು ನೀವೆಲ್ಲ ತಿನ್ಕೊಬಿಡಿ ಅಣ್ಣ. ಇಲ್ಲೂ ಬೇರೆ ಮಾಡ್ಕೊಂಡು ಎಲ್ಲನೂ ಯಾಕೆ ಸುರ್ಕಲ್ಮಿಣಿ ಅನ್ನೋ ತಾನೇ ಎಲ್ಲ ತಿನ್ಕೊಳಕ್ಕೆ ಹೋಗ್ಬಿಡಿ. ನಮ್ಮ ಮನೆ ಚಿಕನ್ ಬೇಕಾದ್ರೆ ನಾನು ಒಬ್ಬನ ಕೊಡಿ, ನಂಗೆ ತುಂಬ ಇಷ್ಟ. ಯಾಕೆಂದರೆ ಸಖತ್ತಾಗಿ ಮಾಡ್ತಾರೆ. ನಾನು ನಿಮ್ಮೂರು ಬಂದು ನೋಡಿದ್ನಲ್ಲ, ತುಂಬ ಚೆನ್ನಾಗಿ ಮಾಡ್ತೀರಾ ನೀವು, ಸಖತ್ ಟೇಸ್ಟಾಗಿ ಮಾಡ್ತೀರಾ. ಚಿಕನ್ ಮಾತ್ರ ನಾನು ಒಬ್ಬನ ಕೊಡಿ, ನೀವು ತಂದಿರೋದು ನೀವೆಲ್ಲರೂ ತಿನ್ನಿ. ಚೆನ್ನಾಗಿ ಮಾತಾಡ್ತಿದ್ರಿ ಬಿಡಿ. ಇಲ್ಲ ನಂಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ನಾನು ಬೇಜಾರು ಮಾಡ್ಕೊಳ್ಳಲ್ಲ ಆಯಿತಾ? ನೀವು ಮನೇಲಿ ಮಾಡಿರೋ ಚಿಕನ್ ನಾನು ಒಬ್ಬನ ಕೊಡಿ, ನಾನು ತಿಂತೀನಿ.
ಅಣ್ಣ ಬೇಡ ಕತೆ, ಮನೆ ಇಸ್ಕೊ ಊಟ ಮಾಡೋಣ.
ಇಷ್ಟೇ ನಿಮಿಷ ಮಾಡ್ತಾರೆ, ಸುಮ್ಕಿರವಾಗ ಹೆಂಗಂದಿ?
ನಂಗೆ ಬಂದ್ರೆ ಬರೀ ಅಲ್ಲಿಂದ ಹೊತ್ಕೊಂಡ್ ಬಂದ್ಬಿಡ್ತದೆ.
ನಡಿ ಮರ, ತಟ್ಟೆಗಳೆಲ್ಲ ತಗೊಂಡ್ ಬಾ. ಮೊದಲು ಹೋಗಿ ಇವ್ರು ಚಿಕನ್ ಹಾಕೊಂಡ್ ಕೊಡು, ಏನ್ ಮಾಡ್ತಾರೆ?
ಅಣ್ಣಂಗೆ ಚಿಕನ್ ಹಾಕ ಬಂದ್ಬಿಟ್ಟು ಕೊಡ್ತೀನಿ ತಡಿ.
ನಿಂತ್ಕೊಂಡು ಸರಿ ಸರಿ ಏನ್ ಬೇಡ, ಹೋಗಿ ತಕಬಾ ಪಟ್ಟಂತ.
ಏ ಬಾತ್ಗೆ ನಾವು ಒಳ್ಳೆ ಘಮ ಘಮನಾಗಿರೋದ ಕುತ್ಕೊಂಡು ತಿನ್ನಕಾಯ್ತದೆ. ಅಣ್ಣನಿಗೆ ಚಿಕನ್ ಕೊಟ್ಬಿಡಕ್ಕೆ ತಡಿ ತಡಿ. ಆಮೇಲೆ ಚಿಕನ್ ಕದಿತೀನಿ, ದಹಿನ್ ಕದಿತೀನಿ.
ಆ, ಯಾವ್ದಯ್ಯ? ಆ? ಓ, ಇವ್ಳ ಜೊತೆ ಕಾಡಿದ್ರು ನೋಡಿ ಇದೇ ಥರ ಇದಕ್ಕೆ ಕಚ್ಚಾಡೋದು ನಾನು. ಜಯ ಜಯ ಅನ್ನಕ್ಕೆ ದಯ್ಯ ದಯ್ಯ ಅಂತ ಗೊತ್ತಾಳೆ. ಡಿಫ್ರೆಂಟ್ ಆಗಿದೆ ಬಿಡಿ, ಚೆನ್ನಾಗಿದೆ. ಈ ಥರ ಕರೆದ್ರೆ ಒಂಥರ ಕಾಮಿಡಿ ಆಗಿರುತ್ತೆ, ಒಂಥರ ಮಜಾನೂ ಸಿಗುತ್ತೆ. ದಯ್ಯ ಇನ್ನೊಂದ್ಸಲ ಅಂದ್ಬಿಡಿ. ಅಯ್ಯೋ, ಇವ್ಳ ಜೊತೆ ಕಾಡಿ ಆಡಿ ಸಾಕಾಯ್ತು ನಾವು.
ತಕಲಿ ಅಣ್ಣ, ಊಟ ಮಕ್ಕಳಿ.
ತುಂಬ ಗಮ್ಮ ಗಮ್ಮ ಅಂತಿದೆ. ನೀವು ಊಟ ಬೇಡ ಅಂದ್ರೆ ನಾನು ಮಾಡ್ತೀನಿ. ಊಟ ಮಾಡಿ ನೀವು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಸಪೋರ್ಟ್ ಮಾಡಿ.